ಏನಪ್ಪ ಭಾರತೀಯ ಪರಂಪರೆಯಲ್ಲಿ ದೇಶಾದ್ಯಂತ ಹಬ್ಬಗಳು ಹರಿದಿನಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲ ಜನ ಜನಹಿತಕ್ಕಾಗಿ ನಡೀತಾ ಇದ್ದಾವೆ ಇದು ಕೇವಲ ಸಾಂಕೇತಿಕ ನಿಜವಾದ ಅರ್ಥ ಏನಂದರೆ ದುಷ್ಟ ಶಕ್ತಿಗಳು ಹೋಗಬೇಕು ಅಂದರೆ ಮನುಷ್ಯಗಂಥ ಕೋಪ ತಾಪ ಆಸೆ ಅರ್ಷಿಟ್ಟಿಗೆ ಗೆಲ್ಲಬೇಕು ಮನುಷ್ಯನಿಗೆ ಶಾಂತಿ ಬೇಕು ಸುಖ ಬೇಕು ನೆಮ್ಮದಿ ಬೇಕು ಆ ದೃಷ್ಟಿಯಿಂದ ಇವೆಲ್ಲವನ್ನು ಆಚರಣೆ ಮಾಡಿಕೆ ಬರ್ತಕ್ಕಂಥದ್ದು ಈ ಪರಂಪರೆಯ ವಿಶಿಷ್ಟವಾಗಿರ್ತಕ್ಕಂಥ ದೊಡ್ಡ ಸಂಕೇತವಾಗಿರುತ್ತೆ ಈ ಬಾರಿ ಬಾರಿ ಮಳೆ ಆಯಿತು ಇಂದು ಹೇಳಿದ್ದಿಲ್ಲ ನಾನು ಮಲ್ನಾಡು ಬಯಲ್ಸಿ ಮತ್ತೆ ಬಯಲ್ಸಿ ಮಲ್ನಾಡೋ ಅಂತ ಹೇಳಿದ್ದೆ ನಾನು ಮಲೆನಾಡು ಬಯಲು ಸೀಮೆ ಆಗುತ್ತೆ ಬಯಲು ಸುಮಲೆ ಜಾಗದಲ್ಲಿ ಮಲೆನಾಡು ಆಗಿತ್ತು ಈಗ ಜಾತಿ ಸಮೀಕ್ಷೆಯನ್ನು ಮಾಡ್ತಾ ಇದ್ರೆ ಅದು ಜನ ಬಹಳ ಬುದ್ಧಿವಂತರಿದ್ದಾರೆ ಜ್ಞಾನಿಗಳಿದ್ದಾರೆ ತಿಳುವಳಿಕೆ ಇದ್ದಾರೆ ಜನ ಯಾವ್ದು ಬೇಕಾದನ್ನು ಮಾಡ್ತಾರೆ ಸಂಕ್ರಾಂತಿವರೆಗೂ ಏನು ಹೇಳಲ್ಲ ಸಿದ್ದರಾಮಯ್ಯ ಸರ್ಕಾರಕ್ಕೆ ಭಯವಿಲ್ಲ ಮುಂದೆ ರಚನೆ ಆಗಬಹುದಾದ್ರೆ ಹೇಳ ಜನವರಿ ಕಳೆದ ಮೇಲೆ ಹೇಳ್ತೀನಿ ಕಳೆದ್ರು ಸಿದ್ದರಾಮಯ್ಯ ಸರ್ಕಾರಕ್ಕೆ ತೊಂದರೆ ಇಲ್ಲ ಐದು ವರ್ಷ ಆಮೇಲೆ ಹೇಳ್ತೀವಿ ಜನವರಿ ಆದ್ಮೇಲೆ ಹೇಳ್ತೀನಿ ಅದು ಸಂಕ್ರಾಂತಿ ಮೇಲೆ ನೋಡಿ ಹೇಳ್ಬೇಕಾದವರೆಗೂ ಭದ್ರಾಗಿರುತ್ತೆ ಅಲ್ಲೂ ಮುಂದೂ ಇರುತ್ತೆ ನೋಡಿ ಬಿಡಿ